ಒಂದ್ ವೇಳೆ ಇವತ್ತು ಬಸ್ ಬರದೆ ಹೋದ್ರೆ, ಒಂದ್ ವೇಳೆ ಅವನು ನಿನಗೆ ದುಡ್ಡು ಕೊಡದೆ ಹೋದ್ರೆ, ಒಂದ್ ವೇಳೆ ಅವಳು ನಿನ್ನನ್ನ ಮದ್ವೆ ಆಗದೆ ಹೋದ್ರೆ. ಸೊ ಇಂಟ್ರೆಸ್ಟ್ ಆಗಿರ್ತಾ ಇದೆ ಅಲ್ಲ? ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ವೇಳೆ ಕಂಡೀಷನಲ್ ಸೆಂಟೆನ್ಸ್ಗಳನ್ನ ನಾವು ಅವಾಗ ಅವಾಗ ಒಂದು ಕೆಲವೊಂದಿಷ್ಟು ಸಂದರ್ಭಗಳಲ್ಲಿ ಬಳಸ್ತಾನೆ ಇರ್ತೇವೆ. ಸೊ ಅವುಗಳನ್ನ ಇಂಗ್ಲಿಷಲ್ಲಿ ಹೇಗೆ ಹೇಳೋದು ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡೋಣ. ಬಿಫೋರ್ that, ಯಾರು ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ರಿ, ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನ ಲೈಕ್ ಮಾಡಿ, ಅದೇ ರೀತಿ ತಪ್ಪದೆ ಎಲ್ಲರಿಗೂ ಈ ನಮ್ಮ ವಿಡಿಯೋವನ್ನ ಶೇರ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನೋಟಿಫಿಕೇಶನ್ ಅನ್ನು ಆನ್ ಮಾಡಿ ಇಟ್ಕೊಳ್ಳಿ. Without any further delays, let's get into the class. ನೋಡಿ, what if ಇದೊಂದು ಸ್ಟ್ರಕ್ಚರ್ ಇದು. ಇದೇ ರೀತಿ ನಾವು ಒಂದು ಎಲ್ಲ ಒಂದು ಸೆಂಟೆನ್ಸ್ಗಳಲ್ಲಿ ಒಂದು ವೇಳೆ ಅನ್ನೋದಕ್ಕೆ ಇದೇ ರೀತಿ ಬಳಸ್ತೇವೆ. ಆ ನಂತರ ಬರ್ತಕ್ಕಂಥದ್ದು ಏನಿದೆಲ್ಲ, ಈ ಬೇಸ್ ಫಾರ್ಮ್ ವರ್ಬ್, ಅಂದ್ರೆ ಈ ಕ್ರಿಯಾಪದಗಳೇನು ಬರ್ತಾ ಇದಾವಲ್ಲ, come, sit, read, write, well, eat, ಇವುಗಳನ್ನ ವಿ ಒನ್ ಫಾರ್ಮ್ ಅಲ್ಲಿ ನಾವು ಬಳಸ್ತೇವೆ. ಅದರ ಜೊತೆಗೆ what if ನಂತರ ಬರ್ತಕ್ಕಂಥದ್ದು ಇದೇ ರೀತಿಯಾಗಿರ್ತಕ್ಕಂಥದ್ದು. ಒಂದೊಂದಾಗಿ ನೋಡ್ತಾ ಹೋಗೋಣ, ಆಮೇಲೆ ಅದನ್ನ ಟ್ರಾನ್ಸ್ಲೇಟ್ ಮಾಡಿ ಹೇಗೆ ಬಳಸೋದು ಅನ್ನೋದನ್ನ ನೋಡ್ತಾ ಹೋಗೋಣ. ಒಂದ್ ವೇಳೆ ಅವಳು ಇಲ್ಲಿಗೆ ಬರ್ಲಿಲ್ಲ ಅಂದ್ರೆ, ನಾವು ಕ್ವಶನ್ ಮಾಡ್ತಿರ್ತೇವಲ್ಲ, ಒಂದ್ ವೇಳೆ ಅವಳು ಇಲ್ಲಿಗೆ ಬರ್ಲಿಲ್ಲ ಅಂದ್ರೆ, ಇದು ಪ್ರಶ್ನೆ ಪ್ರಶ್ನೆ ಮಾಡ್ತಾ ಇದೀವಿ, ಅದಕ್ಕೆ ಒಂದು what if ಅಂತ ಅಂತ ಹೇಳ್ತೇವೆ. What if ಅಂದ್ರೆ ಒಂದ್ ವೇಳೆ, ಒಂದ್ ವೇಳೆ ಅಂತ ಅರ್ಥ ಆಗುತ್ತೆ. ಅದ ನೆಕ್ಸ್ಟ್ ಬರ್ತಕ್ಕಂಥದ್ದು ಸಬ್ಜೆಕ್ಟ್ ಮತ್ತು ವರ್ಬ್ ಅನ್ನ ನಾವು ಬಳಸಿ ವಾಕ್ಯವನ್ನ ಮಾಡ್ತೇವೆ. ಸರಿ, ಒಂದ್ ವೇಳೆ ನಿನಗೆ ಕೆಲಸ ಸಿಗದೆ ಇದ್ರೆ ಏನ್ ಮಾಡ್ತೀಯಾ? What you do? ಒಂದ್ ವೇಳೆ ನಿನಗೆ ಕೆಲಸ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀಯಾ? How can you lead the life? ನಾವು ಇವಾಗ ಅವಾಗ ಕೇಳ್ತಿರ್ತೇವಲ್ವಾ. ನೋಡಿ, ಒಂದ್ ವೇಳೆ ನಾನು ಇಂಗ್ಲಿಷ್ ಕಲಿದೇ ಇದ್ರೆ ಏನಾಗುತ್ತೆ? I can't get the job. Yes. ಒಂದ್ ವೇಳೆ ಅವಳು ನಿನ್ನ ಮದುವೆ ಆಗದೆ ಇದ್ರೆ ಏನ್ ಮಾಡ್ತೀಯಾ? What you do next? Answer ಬೇಕಲ್ವಾ? ಅದಕ್ಕೆ ನಾವೆಲ್ಲ ಪ್ರಶ್ನೆನ ಈ ರೀತಿ ಮಾಡ್ತಾ ಇದ್ದೀವಿ. ಒಂದ್ ವೇಳೆ, ಎಲ್ಲದಕ್ಕೂ ಒಂದ್ ವೇಳೆ ಬಳಸ್ತಾ ಇದ್ದೀವಿ. ಅಂದ್ರೆ ಇವುಗಳನ್ನ ನಾವು ಕಂಡೀಷನಲ್ ಸೆಂಟೆನ್ಸ್ ಗಳಾಗಿ ಹೇಳ್ತೀವಿ. ಅಂದ್ರೆ ನಾವು ಕಂಡೀಷನಲ್ ಹಾಕ್ತೇವೆ, ಏನಂತ? ಒಂದ್ ವೇಳೆ ಆಗದೆ ಇದ್ರೆ, ಬರದೇ ಇದ್ರೆ, ಹೋಗದೆ ಇದ್ರೆ, ಕಲಿದೇ ಇದ್ರೆ ಏನಾಗುತ್ತೆ? We put conditions on some situations with the person. So that's why we use what if in the spoken English as well as in written language. Next ನೋಡಿ, ಒಂದ್ ವೇಳೆ ಇವತ್ತು ಮಳೆ ಬಂದ್ರೆ, ಒಂದ್ ವೇಳೆ ಇವತ್ತು ಮಳೆ ಬಂದ್ರೆ ಏನಾಗುತ್ತೆ? ಮ್ಯಾಚ್ ಏನಾಗುತ್ತೆ? ಕ್ಲಾಸ್ ಏನಾಗುತ್ತೆ? ಓಕೆ, ನೆಕ್ಸ್ಟ್ ನೋಡಿ, ಒಂದ್ ವೇಳೆ ನಾನು ನಿನಗೆ ದುಡ್ಡು ಕೊಡದೇ ಇದ್ರೆ ನೀನ್ ದುಡ್ಡು ಕೊಟ್ಟಿದೀಯಾ, ಬಟ್ ನಾನು ನಿನಗೆ ಒಂದ್ ವೇಳೆ ದುಡ್ಡು ಕೊಡದೇ ಇದ್ರೆ ಏನ್ ಮಾಡ್ತೀಯಾ? ಓಕೆ, ನೆಕ್ಸ್ಟ್ ನೋಡಿ, ಒಂದ್ ವೇಳೆ ಬಸ್ ಬರ್ದೆ ಹೋದ್ರೆ, ಇಷ್ಟೊತ್ತಾಯ್ತು, ಒಂದ್ ವೇಳೆ ಬಸ್ ಬರ್ದೆ ಹೋದ್ರೆ ಏನ್ ಮಾಡ್ತೀಯಾ, ಎಲ್ಲಿರ್ತೀಯಾ, ಹೇಗ್ ಮಾಡ್ತೀಯಾ ಅಂತ ಕೇಳ್ತೀವಿ. ಸೊ ಇವುಗಳನ್ನ ನೋಡೋಣ, ಒಂದೊಂದಾಗಿ ಹೇಗೆ ಬಳಸಬೇಕು ಅಂತ ಅನ್ನೋದನ್ನ ಒಂದೊಂದಾಗಿ ನೋಡೋಣ. ಮೊದಲು ಒಂದ್ ವೇಳೆ ಅವಳು ಇಲ್ಲಿಗೆ ಬರ್ಲಿಲ್ಲ ಅಂದ್ರೆ ಮೊದಲಿಗೆ ಬಳಸ್ಬೇಕು ಏನಂತಂದ್ರೆ what if, what if. ಇದಾದ ನಂತರ ಕಾಮ ಕೊಟ್ಟು ಏನ್ ಮಾಡ್ತೇವೆ, ಅವಳು ಅನ್ನೋದಕ್ಕೆ ನಾವು ಏನ್ ಹೇಳ್ತೇವೆ, ಶಿ ಅಂತ ಹೇಳ್ತೇವೆ. What if she, ಇಲ್ಲಿ ನೆಗೆಟಿವ್ ಅಲ್ಲಿ ಇದೆ, she doesn't, ಯಾಕಂದ್ರೆ ಪ್ರೆಸೆಂಟ್ ಅಲ್ಲಿ ಹೇಳ್ತಾ ಇದ್ದೇವೆ ನಾವು ಯಾವಾಗ್ಲೂ ವಿ ಒನ್ ಫಾರ್ಮ್ ಅನ್ನು ಬಳಸ್ತೇವೆ. What if she doesn't come, ಇಲ್ಲಿಗೆ ಅನ್ನೋದಕ್ಕೆ here. What if she does, if she doesn't come, what if she doesn't come here, ಅವಳು ಬರ್ಲಿಲ್ಲ ಅಂದ್ರೆ ಏನು, ಒಂದ್ ವೇಳೆ ಅವಳು ಇಲ್ಲಿಗೆ ಬರ್ಲಿಲ್ಲ ಅಂದ್ರೆ ಏನು, ಏನ್ ಮಾಡ್ತೀಯಾ ಅಂತ ಕೇಳಿದಾಗೆ. ಓಕೆ, ಕ್ಲಿಯರ್ ಆಗಿ ನೋಡಿ. What if she doesn't come here, ಒಂದ್ ವೇಳೆ ಅವಳು ಬರ್ಲಿಲ್ಲ ಅಂದ್ರೆ ಇಲ್ಲಿಗೆ ಏನ್ ಮಾಡ್ತೀಯಾ ಅಂತ ಅಂತ. ಇಲ್ಲಿ ನೋಡಿ, she doesn't, ಯಾಕಂದ್ರೆ ಇಲ್ಲಿ ಪ್ರೆಸೆಂಟ್ ಅಲ್ಲಿ ಬಳಸ್ತಾ ಇದ್ದೀವಿ, ಜೊತೆಗೆ ವಿ ಒನ್ ವರ್ಬ್ ಅನ್ನು ನಾವು ಕೂಡ ಬರ್ತೇವೆ. ನೆಕ್ಸ್ಟ್ ಇನ್ನೊಂದು ನೋಡಿ, ಸೇಮ್ ಅನ್ನ ಎಲ್ಲದಕ್ಕೂ ಬಳಸ್ತೇವೆ. What if ನಿನಗೆ, what if you can't get the job, what if you don't get the job, or what if you can't get the job. ನಿನಗೆ ಒಂದ್ ವೇಳೆ ಕೆಲಸ ಸಿಗದೆ ಇದ್ರೆ, ನೋಡಿ ಯು ಅಂತಾನೆ ಬಳಸ್ತೇವೆ. ಇಲ್ಲಿ ಕಾಂಟ್ ಅನ್ನೋದನ್ನ ಅಬಿಲಿಟಿ ಬಗ್ಗೆ ಹೇಳ್ತೇವೆ. ಅದಕ್ಕೆ if you can't get the job, ಸಿಗ್ಲಿಲ್ಲ ಅಂದ್ರೆ ಒಂದ್ ವೇಳೆ ಏನ್ ಮಾಡ್ತೀಯಾ? ಇದೇ ರೀತಿ ನಾವು ನೋಡಿ ಇಲ್ಲಿ ಕೂಡ ವಿ ಒನ್ ಬಳಸಿದ್ದೇವೆ, ಇಲ್ಲಿ ಕೂಡ ವಿ ಒನ್ ಬಳಸಿದ್ದೇವೆ. ಇಲ್ಲಿ what if ನಂತರ ಬರ್ತಕ್ಕಂಥದ್ದು ಸಬ್ಜೆಕ್ಟ್, ಅವುಗಳು ಚೇಂಜ್ ಆಗ್ತಾ ಹೋಗುತ್ತೇವೆ. ನಾನು ಐ, ಅವನು ಹಿ, ಅವಳು ಶಿ, ಅವರು ದೇ, ನಾವು ವಿ, ಈ ರೀತಿ ನಾವು ಹೇಳ್ತಾ ಹೋಗ್ತೇವೆ. ನೆಕ್ಸ್ಟ್ ನೋಡಿ, ಒಂದ್ ವೇಳೆ ನಾನು ಇಂಗ್ಲಿಷ್ ಕಲಿದೇ ಇದ್ರೆ ಏನ್ ಮಾಡ್ತೀರಾ? ಅದನ್ನ ಹೇಗೆ ಹೇಳ್ತೀರಿ ಹೇಳಿ. What if, ನೋಡಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. What if ನಾನು ಅಂತ ಬಂದಾಗ I, what if I I don't learn English. ನಾನು ಇಂಗ್ಲಿಷ್ ಕಲಿದೇ ಇದ್ರೆ ಏನ್ ಮಾಡ್ತೀರಾ? ಒಂದ್ ವೇಳೆ ನಾನು ಇಂಗ್ಲಿಷ್ ಕಲಿದೇ ಇದ್ರೆ ಏನ್ ಮಾಡ್ತೀರಾ? What if I don't learn English? ಅದೇ ತರ ನೆಕ್ಸ್ಟ್ ನೀವು ನೀವೇ ನೋಡಿ ಮಾಡಿ. ಒಂದ್ ವೇಳೆ ಅವಳು ನಿನ್ನ ಮದುವೆ ಆಗದೇ ಇದ್ರೆ ಹೇಳಿ. What if she ನಿನ್ನ if she doesn't marry you, ನಿನ್ನ ಅನ್ನೋದಕ್ಕೆ ಯು ಅಂತ ಬಳಸ್ತೀವಿ. What if she doesn't marry you? ಒಂದ್ ವೇಳೆ ಅವಳು ನಿನ್ನನ್ನ ಮದುವೆ ಆಗದೆ ಇದ್ರೆ ಏನ್ ಮಾಡ್ತೀಯಾ? ಹೌದಲ್ವಾ? ಈ ತರ ಕಂಡೀಷನ್ ಎಲ್ಲ ಹೇಳ್ತಿರ್ತೇವಲ್ವಾ? ಇವುಗಳನ್ನ ಈ ರೀತಿ ನೀವು ಕನ್ನಡದಲ್ಲೇ ಬರ್ಕೊಳ್ಳಿ, ಆದ್ರೆ ಪ್ರಾಕ್ಟೀಸ್ ಮಾಡುವಾಗ ಈ ರೀತಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಜೊತೆಗೆ ನಮ್ಗೆ ಇವೆಲ್ಲ ಡಸಂಟ್, don't, can't ಇವುಗಳ ಬಗ್ಗೆನೂ ಸ್ವಲ್ಪ ನಮ್ಗೆ ಐಡಿಯಾ ಇರಬೇಕು. ಓಕೆ, ನೆಕ್ಸ್ಟ್ ಬರ್ತಕ್ಕಂಥದ್ದು ಮ್ಯಾರಿ. ಅಂದ್ರೆ ಇದರಲ್ಲಿ ಕೂಡ ನಾವು ವಿ ಒನ್ ವರ್ಬ್ಗಳನ್ನ ಬಳಸಿದ್ದೇವೆ. ಇವುಗಳನ್ನ ಕೆಲವೊಂದು ಸಂದರ್ಭದಲ್ಲಿ ಕಂಡೀಷನ್ ಹಾಕಿ ಮಾತಾಡ್ತಿರ್ತೇವೆ. ಅಂದ್ರೆ ಅದಾಗದೆ ಇದ್ರೆ ಏನ್ ಮಾಡ್ತೀಯಾ, ಬರದೇ ಇದ್ರೆ ಏನ್ ಮಾಡ್ತೀಯಾ, ಎಲ್ಲ ಟೈಮಲ್ಲ, ಕೆಲವೊಂದು ಸಂದರ್ಭದಲ್ಲಿ ಬಳಸ್ತಾ ಇರ್ತೇವೆ. ಅವಾಗ ಈ ರೀತಿ ನೀವು ಕೂಡ ಮಾತಾಡಬಹುದು. So that let's move for next example. ಒಂದ್ ವೇಳೆ ಇವತ್ತು ಮಳೆ ಬಂದ್ರೆ ಏನಾಗುತ್ತೆ ಹೇಳಿ. What if it rains today? It rains today. ಒಂದ್ ವೇಳೆ ಇವತ್ತು ಮಳೆ ಬಂದ್ರೆ ಅಥವಾ ಮಳೆ ಆದ್ರೆ ಏನಾಗುತ್ತೆ? ಮ್ಯಾಚ್ ಎಲ್ಲ ಕ್ಯಾನ್ಸಲ್ ಆಗುತ್ತಲ್ವಾ, ನಮ್ದು ಟೂರ್ ಕ್ಯಾನ್ಸಲ್ ಆಗುತ್ತಲ್ವಾ, ಮೀಟಿಂಗು ಕೂಡ ಕ್ಯಾನ್ಸಲ್ ಆಗುತ್ತೆ. ಏನ್ ಮಾಡೋದು ಅವಾಗ? ಈ ತರ ಮಾತಾಡ್ತಿರ್ತೇವೆ. ಸೊ ಅವಾಗ ಈ ರೀತಿಯಾಗಿರ್ತಕ್ಕಂಥ ಇಂಗ್ಲಿಷ್ ವಾಕ್ಯಗಳನ್ನ ನೀವು ಕೂಡ ಬಳಸ್ಬೋದು. ಅವಾಗ ಏನಾಗುತ್ತೆ, ನಮ್ದು ಇನ್ನೂ ಕೂಡ ಇಂಗ್ಲಿಷ್ ಏನಾಗುತ್ತೆ, ಹೆಚ್ಚು ಇಂಪ್ರೂವ್ ಆಗುತ್ತೆ. ನೆಕ್ಸ್ಟ್ ನೋಡಿ, ಒಂದ್ ವೇಳೆ ನಾನು ನಿನಗೆ ದುಡ್ಡು ಕೊಡದೇ ಇದ್ರೆ ಏನ್ ಮಾಡ್ತೀಯಪ್ಪ ಹೇಳಿ. What if I if I don't give your money? ನಿನ್ನ ದುಡ್ಡನ್ನ ಒಂದ್ ವೇಳೆ ಕೊಡದೇ ಇದ್ರೆ ಏನ್ ಮಾಡ್ತೀಯಾ? ಒಂದ್ ವೇಳೆ ನಾನು ನಿನಗೆ ದುಡ್ಡು ಕೊಡದೇ ಇದ್ರೆ ಏನ್ ಮಾಡ್ತೀಯಾ? What if I don't give you money? Okay, ಅದೇ ರೀತಿ ಹೇಳಿ. ಒಂದ್ ವೇಳೆ ಬಸ್ ಬರದೆ ಹೋದ್ರೆ ಹೇಳಿ. What if The bus won't come. What if the bus won't come? ಒಂದ್ ವೇಳೆ ಬಸ್ ಬರದೇ ಹೋದ್ರೆ, ಇಲ್ಲಿ ಫ್ಯೂಚರ್ ಅಲ್ಲಿ ಕೂಡ ಕಂಡೀಷನಲ್ ಆಗಿ ಹೇಳ್ತಾ ಇರ್ತೇವೆ. ಅಂದ್ರೆ ಬಸ್ ಬರುತ್ತೋ ಇಲ್ಲೋ ಗೊತ್ತಿಲ್ಲ ನಮಗೆ, ಬರದೇ ಇದ್ರೆ ಏನಾಗುತ್ತೆ, ಕಂಡೀಷನಲ್ ಆಗಿ ಫ್ಯೂಚರ್ ಬಗ್ಗೆ ನಾವು ಹೇಳ್ತಾ ಇದ್ದೀವಿ. ಅದಕ್ಕೆ what if the bus won't come, ಒಂದ್ ವೇಳೆ ಬಸ್ ಬರದೇ ಇದ್ರೆ ಏನಾಗುತ್ತೆ? Let's see in the next. ಹೌದಲ್ವಾ? ಈ ರೀತಿ what if ಅನ್ನೋದರ ಮುಖಾಂತರ ಪ್ಲಸ್ ಅದರ ಜೊತೆಗೆ ಸಬ್ಜೆಕ್ಟ್ ಮತ್ತು ನೆಗೆಟಿವ್ ಆಗಿರ್ತಕ್ಕಂಥ ಫಾರ್ಮೇಶನ್ ಪ್ಲಸ್ ಜೊತೆಗೆ ವಿ ಒನ್ ವರ್ಬ್ ಗಳನ್ನ ಬಳಸಿ ನಾವು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ವಾಕ್ಯಗಳನ್ನ ಹೇಗೆ ಮಾಡೋದು ಅನ್ನೋದನ್ನ ಇವತ್ತಿನ ಒಂದು ಕ್ಲಾಸ್ ಅಲ್ಲಿ ತಿಳ್ಕೊಂಡ್ವಿ. ಒಂದ್ ವೇಳೆ ನಾನು ನಿಮಗೆ ಇಂಗ್ಲಿಷ್ ಕಲಿಸದೇ ಇದ್ರೆ, ಸೊ ಈ ವಾಕ್ಯವನ್ನ ನೀವು what if ಅನ್ನ ಬಳಸಿ ಹೇಗೆ ಟ್ರಾನ್ಸ್ಲೇಟ್ ಮಾಡ್ತೀರಾ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಅದೇ ರೀತಿ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ವಾಕ್ಯಗಳನ್ನ ನೋಡ್ಬೇಕಾದ್ರೆ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ ಇಟ್ಕೊಳ್ಳಿ. ಅದೇ ರೀತಿ ನೆಕ್ಸ್ಟ್ ಕ್ಲಾಸಲ್ಲಿ ಹೊಸ ಹೊಸ ಒಂದು ವಿಡಿಯೋದ ಜೊತೆಗೆ ಸಿಗೋಣ. ಅಲ್ಲಿವರೆಗೂ have a nice day. Keep watching our videos and do share, do like and do subscribe the channel.